ಹಿಂದಿನ ಭಾಗದಲ್ಲಿ ರಜತ್ ಮತ್ತೆ ರಾಧಿಕಾ ತಂದೆ ತಾಯಿನ ಬಿಟ್ಟು ತಮ್ಮ ಜೀವನದ ಸುಖನ ನೋಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ದೇವಕಿ ಮತ್ತೆ ರಂಗನಾಥ್ನ ಅನಾಥಾಶ್ರಮಕ್ಕೆ ಸೇರಿಸ್ಬೇಕು ಅಂತಾನು ಮಾತಾಡ್ತಾ ಇರ್ತಾರೆ. ಮಗ ಸೊಸೆ ಮಾತು ಕೇಳಿಸ್ಕೊಂಡು ರಂಗನಾಥ್ ಮತ್ತೆ ದೇವಕಿಗೆ ತುಂಬಾನೇ ಬೇಜಾರಾಗುತ್ತೆ. ಹಾಗಾಗಿ ಮಗ ಸೊಸೆಗೆ ಕಷ್ಟ ಕೊಡೋದು ಬೇಡ ಅಂತ ತಾವೇ ಆ ಮನೆ ಬಿಟ್ಟು ಹೋಗ್ತಾರೆ. ಒಂದು ವರ್ಷಗಳ ಕಾಲ ಅನಾಥಾಶ್ರಮದಲ್ಲೇ ಬದುಕ್ತಾರೆ. ಕೊನೆಗೂ ದೇವ್ರ ದಯೆಯಿಂದ ಮಗ ಮೋಹಿತ್ ಮತ್ತೆ ಸನ್ನಿಧಿ ಕಣ್ಣಿಗೆ ಬೀಳ್ತಾರೆ. ಯಾರನ್ನ ಬೇಡ ಅಂತ ದೂರ ತಳ್ಳಿದ್ರೋ ಕೊನೆಗಾಲದಲ್ಲಿ ದೇವಕಿ ಮತ್ತೆ ರಂಗನಾಥ್ಗೆ ಮೋಹಿತ್ ಮತ್ತೆ ಸನ್ನಿಧಿನೇ ಆಸರೆ ಆಗ್ತಾರೆ. ಅದಕ್ಕೆ ಹೇಳೋದು ದೊಡ್ಡೋರು, ಒಂದೇ ಮಳೆಗೆ ಒಂದೇ ಛತ್ರಿನ ಹರಿಬಾರ್ದು ಅಂತ. ಯಾರೋ ಒಬ್ರು ಏನೋ ತಪ್ಪು ಮಾಡಿದಾರೆ ಅಂದ್ರೆ ಅವರು ಕೆಟ್ಟೋರು ಅಂತ ನಾವು ಒಂದೇ ಸರಿ ನಿರ್ಧಾರ ಮಾಡಿ ಅವರನ್ನ ದ್ವೇಷ ಮಾಡಬಾರ್ದು. ಯಾಕೆ ಅಂದ್ರೆ ಮುಂದೆ ಒಂದಿನ ಅವರೇ ಒಳ್ಳೆಯವರಾಗಿ ನಮ್ಮ ಸಹಾಯಕ್ಕೆ ನಿಲ್ಬೋದು. ಅದೇ ತರಾನೇ ಮೋಹಿತ್ ಮತ್ತೆ ಸನ್ನಿಧಿ ಕೂಡ ಇವಾಗ ದೇವಕಿ ಮತ್ತೆ ರಂಗನಾಥ್ಗೆ ಆಸರೆ ಆಗಿದ್ದಾರೆ. ಮುಂದೆ ಸ್ಟೋರಿ ಏನಾಗತ್ತೆ, ತಂದೆ ತಾಯಿನ ಬೇಡ ಅಂತ ಹೆಂಡತಿ ಮಾತು ಕೇಳ್ಕೊಂಡು ಫಾರಿನ್ ಹೋಗಿರೋ ರಜತ್ ಮತ್ತೆ ರಾಧಿಕನ್ ಜೀವನ ಹೇಗೆಲ್ಲ ಬದಲಾಗತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ ನೋಡೋಣ. ಸ್ಟೋರಿ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಅಯ್ಯೋ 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 ಅಯ್ಯೋ, ಇದೇನ್ರಿ ಇದು, ಕೈ ತುಂಬ ಹಣ ಇಟ್ಕೊಂಡು ಬಂದಿದ್ರಾ? ನನ್ಗಂತೂ ಇಷ್ಟೊಂದು ಹಣ ನೋಡಿ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾವು ಊರಲ್ಲಿರ್ತಾ ಒಂದಿನನು ಇಷ್ಟೊಂದು ಹಣ ನೋಡೇ ಇಲ್ಲ.
ಹೌದು ಕಣೆ ರಾಧಿಕಾ, ಆ ಕೊಂಪೆನಲ್ಲಿರ್ತಾ ಒಂದು ರೂಪಾಯಿ ಖರ್ಚು ಮಾಡಬೇಕು ಅಂದ್ರೂ ನಾನು ಸಾವಿರ ಸರಿ ಯೋಚನೆ ಮಾಡ್ತಿದ್ದೆ, ಇನ್ನೇನಕ್ಕಾದ್ರೂ ಬೇಕಾಗುತ್ತೇನೋ ಅಂತ. ಆದರೆ ಈ ಫಾರಿನ್ನಿಗೆ ಬಂದಮೇಲೆ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಕೈ ತುಂಬ ಅಂದರೆ ಕೈ ತುಂಬ ಹಣ ಸಿಗ್ತಾ ಇದೆ ಕಣೆ. ಅದಕ್ಕೆ ಈ ಹಣನ ನಿನ್ನ ಹತ್ರ ಕೊಡೋಣ ಅಂತ ನಾನೇ ತಗೊಂಡು ಬಂದೆ.
ಮತ್ತೆ ನಿಮ್ ಹೆಂಡತಿ ನಾನಂದ್ರೆ ಸುಮ್ನೆನಾ? ನಾನು ಹೇಳಿದ್ದೆ ತಾನೆ ಫಾರಿನಿಗೆ ಹೋದ್ರೆ ಲೈಫ್ ಪೂರ್ತಿ ಚೇಂಜ್ ಆಗುತ್ತೆ ಅಂತ. ನೋಡಿದ್ರ ಅದೇ ಹಾಳ್ ಕೊಂಪೆನಲ್ಲಿ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ. ಅಲ್ಲೇ ಕಸ ಮುಸ್ರೆ ತಿಕ್ಕೊಂಡು ದನ ಕರು ನಾಯಿ ನರಿ ಎಲ್ಲಾನು ನೋಡ್ಕೊಂಡು ಗದ್ದೆ ಓಡಾಡ್ಕೊಂಡು ತೋಟ ಸುತ್ಕೊಂಡಿರ್ಬೇಕಿತ್ತು. ಆದ್ರೆ ಇಲ್ಲಿ ಎ ಸಿ ರೂಮಲ್ಲಿ ನಮ್ದೇ ಓನ್ ಬಿಸ್ನೆಸ್, ಅದ್ರಲ್ಲೂ ಕೈ ತುಂಬಾ ಕೈ ತುಂಬಾ ಹಣ ಬರ್ತಾ ಇದೆ. ಇಂಥ ಚಾನ್ಸನ್ನ ಮಿಸ್ ಮಾಡ್ಕೊಂಡಿದ್ರಲ್ರಿ ನೀವು.
ಹೌದು ಕಣೆ ರಾಧಿಕಾ, ನಿನ್ನ ಮಾತು ಕೇಳಿಲ್ಲ ಅಂದಿದ್ರೆ ನಾನು ಫಾರಿನ್ ನೋಡೋದಕ್ಕೂ ಆಗ್ತಿರ್ಲಿಲ್ಲ, ಬಿಸ್ನೆಸ್ ಮ್ಯಾನ್ ಆಗೋದಕ್ಕೂ ಆಗ್ತಿರ್ಲಿಲ್ಲ, ಕೈ ತುಂಬ ಹಣ ಸಂಪಾದನೆ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ನಿನ್ನ ಮಾತು ಕೇಳಿದ್ದಕ್ಕೇನೆ ಇವಾಗ ಇಂಥ ದೊಡ್ಡ ಸಿಟಿನಲ್ಲಿ ನಾನು ಬಿಸ್ನೆಸ್ ಮಾಡಿಕೊಂಡು ಕೈ ತುಂಬ ಹಣ ಸಂಪಾದನೆ ಮಾಡ್ತಿದ್ದೀನಿ. ಏನೇ ಆಗಲಿ ನೀನು ನನ್ನ ಹೆಂಡತಿ ಆಗಿ ಬಂದಿದ್ದಕ್ಕೆ ನನಗಿಷ್ಟೆಲ್ಲ ಆಗಿರೋದು ಕಣೆ.
ರೀ, ಹೇಗೂ ನನ್ನಿಂದ ಒಳ್ಳೇದಾಯ್ತು ಅಂತ ಹೇಳ್ತಿದ್ದೀರಲ್ವಾ? ಇವಾಗ ತಂದಿರೋ ಹಣದಲ್ಲಿ ನನ್ಗೇನ್ ಬೇಕೋ ನಾನು ಎಲ್ಲಾನು ತಗೊಂಡ್ಲಾ?
ಒಂದ್ ನೆಕ್ಲೆಸು, ಹಾಗೆ ಕೈಗೆ ಎರಡು ಬಳೆ ತಗೋತೀನಿ, ಹಾಗೆ ಕಿವಿದು ಮತ್ತೆ ಶಾಪಿಂಗು, ಬಟ್ಟೆ, ಸ್ಯಾರಿ ಏನೇನ್ ಬೇಕೋ ಎಲ್ಲಾನು ತಗೊಂಡ್ಲಾ? ನಿಮ್ಗೂ ತಗೊಂತೀನಿ, ಮಕ್ಳಿಗೂ ತಗೊಂತೀನಿ, ಏನಂತೀರಾ?
ಅಯ್ಯೋ ತಗೊಳ್ಳೆ, ನಿನಗೋಸ್ಕರ ತಗೊಂಡು ಬಂದಿರೋದು. ನಿನ್ಗೇನೇನು ಬೇಕೋ ಎಲ್ಲನೂ ಶಾಪಿಂಗ್ ಮಾಡು. ಇನ್ನೂ ಏನಾದರೂ ಬೇಕು ಆದರೆ ನನ್ನ ಹತ್ರ ಕೇಳು, ನಾನು ಕೊಡ್ತೀನಿ. ನನ್ನ ಹತ್ರ ಹಣ ಇದೆ, ನಿಮ್ಗೇನು ಬೇಕೋ ಎಲ್ಲನೂ ತಗೊಳ್ಳಿ. ನಾನು ದುಡಿತಾ ಇರೋದೇ ನಿಮಗೋಸ್ಕರ ಕಣೆ.
ತಮ್ಮ ಊರನ್ನ ಬಿಟ್ಟು ಫಾರಿನ್ ಹೋಗಿ ಸೆಟ್ಲ್ ಆದ್ಮೇಲೆ ರಜತ್ ಮತ್ತೆ ರಾಧಿಕಾ ತುಂಬಾನೇ ಬದಲಾಗಿರ್ತಾರೆ. ಅವ್ರ ಜೀವನದ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಿರ್ತಾರೆ, ಕೈ ತುಂಬಾ ದುಡಿತಿರ್ತಾರೆ, ಕೈ ತುಂಬಾ ಖರ್ಚು ಮಾಡ್ತಾ ಇರ್ತಾರೆ. ಆದ್ರೆ ಈ ಖುಷಿ ಸಂತೋಷ ಎಲ್ಲ ಜಾಸ್ತಿ ದಿನ ಉಳಿಯೋದೇ ಇಲ್ಲ, ಎಲ್ಲಾನು ಆದಷ್ಟು ಬೇಗನೆ ತಲೆ ಕೆಳಗಾಗೋಗುತ್ತೆ. ಕೆಲವು ವರ್ಷಗಳು ಕಳೆದ್ಮೇಲೆ
ರಜತ್, ಏನಯ್ಯ, ನಾನೇನೋ ಕನ್ನಡದ ಹುಡ್ಗ, ನನಗೂ ಹತ್ರದವನಿದ್ದಾಗೆ ನಮ್ಮ ನಾಡಿನವನು ಅಂತ ನಿನಗೆ ಸಾಲ ಕೊಟ್ರೆ ನೀನು ಬಿಸ್ನೆಸ್ನೆಲ್ಲ ಲಾಸ್ ಮಾಡಿಕೊಂಡು ಈ ಥರ ನಾನು ಮಾಡೋ ಫೋನಿಗೂ ರಿಸೀವ್ ಮಾಡ್ದೇನೆ ತಪ್ಪಿಸ್ಕೊಂಡು ಓಡಾಡ್ತಿದ್ಯಾ? ಅಯ್ಯಯ್ಯೋ, ಹಾಗೆಲ್ಲ ಏನೂ ಇಲ್ಲ ಸರ್, ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗಾಗಿ ನಿಮ್ಮ ಫೋನ್ನ ರಿಸೀವ್ ಮಾಡೋದಕ್ಕಾಗಿಲ್ಲ. ನಾನೇ ಆಮೇಲೆ ನಿಮಗೆ ರಿಟರ್ನ್ ಫೋನ್ ಮಾಡಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಆಫೀಸ್ ಹತ್ರ ಬಂದುಬಿಟ್ಟಿದ್ದೀರಾ. ಸಾಕು ಬಾಯಿ ಮುಚ್ಚಯ್ಯ, ನನಗೆ ನಿನ್ನ ಬಗ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಸಾಲ ತಗೊಳ್ಳುವಾಗ ಅಯ್ಯೋ ಸರ್ ಕೊಡಿ ಅಂತ ಮುಖ ಸಪ್ಪಗೆ ಮಾಡ್ಕೊಂಡು ಬರ್ತೀಯಾ. ಇವಾಗ ನಾನು ಫೋನ್ ಮಾಡಿದ್ರೆ ಒಂದು ರಿಸೀವ್ ಮಾಡ್ತಿಲ್ಲ, ರಿಟರ್ನ್ ಕಾಲ್ ಮಾಡ್ತಿಲ್ಲ, ಬ್ಯುಸಿ ಆಗಿದ್ದೀನಿ ಅಂತ ಬೇರೆ ಸುಳ್ಳು ಹೇಳ್ತಿದ್ಯಲ್ಲ. ಬಿಸ್ನೆಸ್ಸೇ ಮಗ್ಚಿ ಮಣ್ಪಾಲಾಗಿದೆ, ನೀನೇನಯ್ಯ ಬ್ಯುಸಿ ಆಗಿರೋದು ಅಂತ ದಂಡಾಳೋದೇನು? ನೋಡಯ್ಯ ರಜತ್, ನಾನಂತೂ ಇವತ್ತೇ ಕೊನೆ ದಿನ. ನಾಳೆ ನನಗೆ ನೀನು ಎಷ್ಟು ಸಾಲ ತಗೊಂಡಿದ್ಯೋ ಬಡ್ಡಿ ಸಮೇತ ಸಾಲ ನನ್ನ ಮುಂದಿರಬೇಕು. ನೀನೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಇದೇನು ಇಂಡಿಯಾ ಅಲ್ಲ ಆರಾಮಾಗಿ ಬಿಟ್ಬಿಡೋದಕ್ಕೆ. ಇಲ್ಲಿ ಏನಿದೆ ಅಂತ ನಿನಗೂ ಗೊತ್ತು ತಾನೆ, ತುಂಬಾನೇ ಸ್ಟ್ರಿಕ್ಟ್ ಇದ್ದಾರೆ. ಆಮೇಲೆ ನಿನ್ನ ಕೆರಿಯರೇ ಹಾಳಾಗತ್ತೆ. ಇವಾಗಲೇ ವಾರ್ನ್ ಮಾಡ್ತಾ ಇದ್ದೀನಿ, ನಾನು ಕೊಟ್ಟಿರೋ ಸಾಲ ಅಷ್ಟು ನನಗೆ ವಾಪಸ್ ಬಂದುಬಿಡ್ಬೇಕು.
ಇಷ್ಟು ದಿನ ತುಂಬಾ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇರತ್ತೆ, ಕೈ ತುಂಬಾ ಹಣ ಬರ್ತಾ ಇರತ್ತೆ. ಆದ್ರೆ ಕಾಲ ಕಳೆದಾಗೂ ದಿನಗಳು ಕಳೆದಾಗೂನೇ ಬಿಸ್ನೆಸ್ ಎಲ್ಲ ತಲೆ ಕೆಳಗಾಗತ್ತೆ. ರಜತ್ ಮಾಡೋ ಬಿಸ್ನೆಸ್ ಅಲ್ಲಿ ತುಂಬಾನೇ ಲಾಸ್ ಬರುತ್ತೆ. ಹಾಗಾಗಿ ಅಲ್ಲಿ ಇಲ್ಲಿ ಅಂತ ಎಲ್ಲ ಕಡೆನೂ ಸಾಲ ಕೂಡ ಮಾಡ್ಕೋತಾನೆ. ಸಾಲ ಮಾಡಿ ಅದನ್ನ ರಿಟರ್ನ್ ತೀರ್ಸೋದಕ್ಕಾಗ್ದೇನೆ ಎಲ್ರೂ ಎದುರಿಗೂ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಅರೆ, ಬರ್ತಾ ಬರ್ತಾ ಮನೆಗೆ ಸರಿಯಾಗಿ ಬರ್ತಿಲ್ವಲ್ಲ ಇವರು, ಎಲ್ಲಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ ಏನೂ ಗೊತ್ತಾಗ್ತಿಲ್ಲ. ಫೋನ್ ಮಾಡಿದ್ರೆ ಫೋನ್ ಕೂಡ ಕರೆಕ್ಟಾಗಿ ರಿಸೀವ್ ಮಾಡಲ್ಲ. ಇವತ್ ಏನಾದ್ರೂ ಆಗೋಗ್ಲಿ, ಅವ್ರು ಬರೋವರೆಗೂ ಎಚ್ಚರ ಇದ್ದು ಏನು ಎತ್ತ ಅಂತ ತಿಳ್ಕೋಬೇಕು. ಯಾವಾಗ ನೋಡಿದ್ರು ನಾನ್ ಮಲ್ಗದ ಮೇಲೆ ಬರ್ತಾರೆ, ನಾನು ಹೇಳೋದ್ರೊಳಗೆ ಎದ್ದೋಗ್ತಾರೆ. ಓಹೋ, ಕೊನೆಗೂ ಬಂದ್ರಲ್ಲ, ಇವತ್ತು ಬರ್ತಿರೋ ಇಲ್ವೋ ಅಂತ ಕಾಯ್ತಾ ಇದ್ದೆ. ಎಲ್ಲಿಗೆ ಹೋಗ್ತಿರೋ, ಯಾರ ಜೊತೆ ಹೋಗ್ತಿರೋ ಯಾರಿಗ್ ಗೊತ್ತು. ನನ್ಗಂತೂ ನೀವ್ ಏನ್ ಮಾಡ್ತೀರಾ, ಎಲ್ಲಿಗೆ ಹೋಗ್ತೀರಾ ಏನು ಗೊತ್ತಾಗ್ತಿಲ್ಲ.
ಹೇಳ್ರಿ, ಎಲ್ಲಿಗೆ ಹೋಗ್ತೀರಾ, ಯಾರ್ ಜೊತೆ ಹೋಗ್ತೀರಾ, ಯಾಕೆ ಯಾಕೆ ಮನೆಗ್ ಬರ್ತಾ ಇಲ್ಲ? ಇವಾಗ ಇವಾಗ ದುಡ್ಡು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಮನೆ ನಿಭಾಯಿಸೋದೇಗೆ? ಮಕ್ಳಿಗೆ ಬಟ್ಟೆ ತಗೊಳ್ದೆ ಎಷ್ಟು ತಿಂಗಳಾಯ್ತು ಗೊತ್ತಾ ನಿಮ್ಗೆ? ನಾನು ನಾನು ಒಂದ್ ಸೀರೆ ತಗೊಳ್ದೇನೆ ಒಂದ್ ವರ್ಷ ಆಗ್ತಾ ಬಂತು. ಏನ್ರಿ ಆಗಿದೆ ನಿಮ್ಗೆ? ಯಾಕ್ರಿ ಹೀಗ್ ಮಾಡ್ತಿದ್ರಾ? ಓಹೋ ಹೋ, ಫಾರಿನಿಗೆ ಬಂದ್ಮೇಲೆ ಸೆಕೆಂಡ್ ಸೆಟಪ್ ಯಾರು ಆಗಿರ್ಬೇಕಲ್ವಾ? ಅವ್ರ ಮನೆಗೆಲ್ಲ ತಗೊಂಡೋಗಿ ಸುರಿತಿದ್ದೀರಾ ಅನ್ಸುತ್ತೆ. ಅದಕ್ಕೆ ಈ ಹೆಂಡತಿ ಮಕ್ಳು ಯಾರು ನೆನ್ಪಾಗ್ತಿಲ್ಲ ನಿಮ್ಗೆ.
ರಾಧಿಕಾ, ಮಾತಿನ ಮೇಲೆ ನಿಗಾ ಇರ್ಲಿ. ಬಾಯಿದೆ ಅಂತ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ ನೀನು.
ನೀವು ನಡ್ಕೋತಾ ಇರೋ ರೀತಿನೇ ಹಾಗಿದೆ, ಇನ್ ಹೇಗ್ರಿ ಮಾತಾಡ್ತಾರೆ? ಹೆಂಡತಿ ಮಕ್ಳು ಅನ್ನೋದೇನಾದ್ರೂ ನಿಮಗೆ ನೆನ್ಪಿದೇನ್ರಿ?
ಎಲ್ಲಾನು ನಿನ್ನಿಂದಾನೇ ಆಗಿದ್ದು ಕಣೆ. ನೀನೊಬ್ಳು ನೆಟ್ಟಗಿದ್ದಿದ್ರೆ ಹೀಗೆಲ್ಲ ಆಗ್ತಾನೆ ಇರ್ಲಿಲ್ಲ. ನಿನ್ ನಿನ್ ಮಾತು ಕಟ್ಕೊಂಡು ನಾನ್ ಫಾರಿನಿಗೆ ಬಂದೆ ನೋಡು, ಅದು ನನ್ ತಪ್ಪು. ಅಲ್ಲಿ ಹೊಲ ಗದ್ದೆ ಎಲ್ಲ ನೋಡ್ಕೊಂಡು ಆಫೀಸಿಗೆ ಹೋಗಿ ಮನೆಗೆ ಬಂದಿದ್ದಿದ್ರೆ ನೆಮ್ಮದಿಯಾಗಿರ್ಬೋದಿತ್ತು. ಆದ್ರೆ ನಿನ್ ದುಡ್ಡಿನ ಆಸೆಗೆ ಇಲ್ಲಿಗೆ ಬಂದು ಸತ್ತೆ. ಈಗ ಊರ್ ತುಂಬಾ ಸಾಲ ಮಾಡ್ಕೊಂಡು ಬದುಕೋದಕ್ಕೂ ಆಗದೆ ಸಾಯೋದಕ್ಕೂ ಆಗದೆ ನರಳ್ತಿದ್ದೀನಿ ನಾನು. ಸರಿ ಹೋಗ್ಲಿ ತಗ, ಇಲ್ಲ ಆಗಲ್ಲ ಕಷ್ಟ ಆಗುತ್ತೆ ಅಂತ ಮನೆಗೆ ಹೋಗಿ ಬದುಕೋಣ ಅಂದ್ರೆ ಮನೇಲಿರೋ ಆಸ್ತಿ ಮನೇನು ನಿನ್ನ ಐಡಿಯಾದಿಂದ ಮಾರದ್ನಲ್ಲೇ ಇವಾಗ ಬೀದಿಲ್ ಬೀಳ್ಬೇಕಾಗಿದೆ. ನಾಳೆ ಈ ಆಸ್ತಿನೆಲ್ಲ ಮಾರಿ ಇರೋ ದುಡ್ಡು ಏನೇನ್ ಸಾಲ ಇದೆಯೋ ಎಲ್ಲಾನು ಕಟ್ಬೇಕು. ಆಮೇಲೆ ಎಲ್ಲಾದ್ರೂ ಒಂದ್ ಸಾಯೋಣ.
ಅಯ್ಯೋ, ನಿಮ್ದು ಅದಾ ಚಿಂತೆ. ಸರಿ, ಆಗಿದ್ದಾಯ್ತು. ನಿಮ್ ಸಾಲ ತೀರ್ಬೇಕಷ್ಟೇ ತಾನೇ? ಈ ಮನೆನೆಲ್ಲ ಮಾರಿ ಸಾಲ ತೀರ್ಸಿ. ಮನೆಗಿರೋದಕ್ಕೆ ಅಂತ ನನ್ ತಾಯಿ ಮನೆ ಇದೆ ತಾನೇ? ತಾಯಿ ಮನೆಗೆ ಹೋದ್ರೆ ಅಲ್ಲಿ ಹೇಗೂ ಇರ್ಬೋದು ನೆಮ್ಮದಿಯಾಗಿ. ಜೀವನದಲ್ಲಿ ಇಷ್ಟೆಲ್ಲ ಆದ್ರೂ ಕೂಡ ರಾಧಿಕನಿಗ್ ಮಾತ್ರ ಇರೋ ಕೊಬ್ಬು ಸ್ವಲ್ಪನೂ ಕಡಿಮೆ ಆಗಿರಲ್ಲ. ಆಗಿದ್ದೇನೋ ಆಯ್ತು, ಗಂಡನ ಹತ್ರ ಬೈಸ್ಕೊಳ್ಳೋದ್ರಿಂದ ತಪ್ಸ್ಕೊಂಡ್ರೆ ಸಾಕು ಅನ್ನೋ ಕಾರಣಕ್ಕೆ ತಾಯಿ ಮನೆ ಇದೆ, ತಾಯಿ ಮನೆಗೆ ಹೋಗೋಣ ಅಂತ ಫಾರಿನ್ ಬಿಟ್ಟು ಊರಿಗೆ ರಿಟರ್ನ್ ಬರ್ತಾರೆ. ಓಹೋ, ಅಂದ್ರೆ ಇವಾಗ ನೀನ್ ಎಲ್ಲಾನು ಕಳ್ಕೊಂಡಿದ್ಯಾ, ಅದಕ್ಕೆ ನಿನ್ ತಾಯಿ ನೆನ್ಪಾಗಿದ್ದಾಳೆ ಅಲ್ವಾ? ಇಲ್ಲ ಅಂದಿದ್ರೆ ಈ ತಾಯಿ ನೆನ್ಪೇ ಇರ್ತಿರ್ಲಿಲ್ಲ ನಿನ್ಗೆ. ಅಮ್ಮ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ನನ್ ಕಷ್ಟದಲ್ಲಿದ್ದಾಗ ನೀನೇ ತಾನೇ ಸಹಾಯ ಮಾಡ್ಬೇಕು. ನೀನ್ ನೋಡಿದ್ರೆ ಹಿಂದಿಂದೆಲ್ಲ ಎತ್ತಾಣಿಸ್ತಿದ್ಯಲ್ಲ. ಅಮ್ಮ, ಇವಾಗ ಒಂದೊತ್ತು ಊಟಕ್ಕೂ ಕಷ್ಟ ಆಗಿದೆ, ಎಲ್ಲಾನು ಕಳ್ಕೊಂಡ್ ಕೂತಿದ್ದೀನಿ. ಅದಕ್ಕೆ ನಿನ್ ಸಹಾಯ ಕೇಳೋದಕ್ ಬಂದಿದ್ದು. ನೀನ್ ಸಹಾಯ ಮಾಡೋದ್ ಬಿಟ್ಟು ಹೀಗೆಲ್ಲ ಮಾತಾಡ್ತಿದ್ಯಲ್ಲ. ಅಯ್ಯೋ ಸಾಕ್, ಬಾಯ್ ಮುಚ್ಚೆ. ನಾನು ನೋಡ್ತಾನೆ ಇದ್ದೀನಿ, ಎಷ್ಟು ಅಂತ ನಾಟಕ ಮಾಡ್ತೀಯಾ? ನಿನ್ಗೆ ನಾನ್ ಸತ್ತಿದ್ದೀನೋ ಬದುಕಿದ್ದೀನೋ ಅನ್ನೋದು ಇಷ್ಟು ವರ್ಷದಲ್ಲಿ ಬೇಕಾಗಿರ್ಲಿಲ್ಲ. ಇವಾಗ ನಿನಗ್ ಕಷ್ಟ ಬಂದಿದೆ ಅಂತ ನೀನು ನನ್ ಸಹಾಯ ಕೇಳ್ಕೊಂಡ್ ಬಂದಿದ್ಯಾ? ನೀನ್ ಬಂದಿದ್ಯಾ ಅಂತ ನಿನಗ್ ನಾನ್ ಸಹಾಯ ಮಾಡಿದ್ರೆ ನಿನ್ನ ಅಣ್ಣ ಅದಕ್ಕೆ ನನ್ನನ್ ಮನೆಯಿಂದ ಹೊರಗಾಕ್ತಾರಷ್ಟೇ. ನಾನು ನನ್ ಜೀವನಕ್ಕೆ ರಿಸ್ಕ್ ತಗೊಳಕ್ ರೆಡಿ ಇಲ್ಲ. ನೋಡು, ನಿನ್ನ ಅಣ್ಣ ಅದಕ್ಕೆ ಬರೋದ್ರೊಳಗೆ ಈ ಮನೆಯಿಂದ ಹೊರಟೋಗು. ಅವ್ರು ಬಂದ್ರೆ ಆಮೇಲೆ ಪರಿಣಾಮ ಚೆನ್ನಾಗಿರಲ್ಲ. ನಿನ್ನತ್ತೆ ಮಾವನೇ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ನಿನ್ಗೆ. ಹೀಗಿರುವೊಳಗೆ ನಿನಗ್ ನಾನ್ ಸಹಾಯ ಮಾಡಿದ್ರೆ ಆಮೇಲೆ ನನ್ನನ್ನು ಹಾದಿ ಪಾಲು ಬೀದಿ ಪಾಲು ಮಾಡ್ತಾರಷ್ಟೇ. ನೋಡು, ನಿನ್ನ ಅತ್ತೆ ಮಾವನ ಹಂಗೆ ನನ್ಗೂ ಹಾದಿ ಪಾಲು ಬೀದಿ ಪಾಲು ಆಗೋದಕ್ಕೆ ರೆಡಿ ಇಲ್ಲ. ನಾನು ನನ್ ಮಗನ್ ಜೊತೆ ಸುಖವಾಗಿದ್ದೀನಿ. ಆ ಸುಖಕ್ಕೂ ಕೊಳ್ಳಿ ಇಡ್ಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗು.
ತಾಯಿ ಮಾತಿಂದ ರಾಧಿಕನಿಗೆ ಮನ್ಸಿಗೆ ನೋವಾಗತ್ತೆ. ಆದ್ರೆ ಅವಳೇನು ತಪ್ಪು ಹೇಳಿರೋಲ್ಲ, ಇರೋದನ್ನೇ ಹೇಳಿರ್ತಾಳೆ. ಮಗಳು ಏನು ಅನ್ನೋದು ಅವಳಿಗೆ ತುಂಬಾ ಚೆನ್ನಾಗೇ ಗೊತ್ತಿರತ್ತೆ. ಹಾಗಾಗಿ ಬಂದಾರಿಗೆ ಸುಂಕ ಇಲ್ಲ ಅಂತ ರಾಧಿಕಾ ಮತ್ತೆ ರಜತ್ ಆ ಮನೆಯಿಂದ ಹೊರಡ್ತಾರೆ.
ಛೇ, ನೀನ್ ಮಾಡಿರೋ ಕೆಲ್ಸಕ್ಕೆ ನಿನ್ ತಾಯಿ ಕೂಡ ನಿನಗೆ ಮರ್ಯಾದೆ ಕೊಡ್ತಿಲ್ಲ. ನಿನ್ ಜೊತೆಗೆ ನನಗೂ ಮರ್ಯಾದೆ ಇಲ್ದಿದ್ದಂಗಾಯ್ತು. ನೋಡಿವಾಗ ಬೀದಿಗೆ ಬಂದು ಬಿದ್ದಿದೀವಿ.
ಅಯ್ಯೋ, ಯಾಕ್ರಿ ಚಿಂತೆ ಮಾಡ್ತೀರಾ? ಯಾರಿಲ್ದೇ ಇದ್ದೇ ಇದ್ರೆ ಏನಾಯ್ತು? ನಿಮ್ ತಮ್ಮ ಇದಾರೆ ತಾನೆ, ನಿಮ್ ತಮ್ಮನ್ ಮನೆಗೆ ಹೋದ್ರೆ ನಿಜವಾಗ್ಲೂ ನಮಗ್ ಸಹಾಯ ಮಾಡೇ ಮಾಡ್ತಾರೆ. ನಾವ್ ಅಲ್ಲಿಗೆ ಹೋಗೋಣ.
ಏನು ಮೋಹಿತ್ ಮನೆಗ? ನಿನ್ಗೇನ್ ತಲೆ ಕೆಟ್ಟಿದ್ಯಾನೆ? ನಾವ್ ಅಲ್ಲಿಗೆ ಹೋದ್ರೆ ಅಪ್ಪ ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಎಲ್ಲಾನು ಕೇಳ್ತಾನೆ ತಾನೆ. ಅವನಿಗೇನು ಅಂತ ಹೇಳೋದು?
ಅಯ್ಯೋ, ಯಾಕ್ರಿ ಚಿಂತೆ ಮಾಡ್ತಿದ್ದೀರಾ? ಹೇಗೂ ನಾವು ಫಾರಿನಿಗೆ ಹೋಗಿದ್ವಿ ತಾನೆ, ಅಲ್ಲಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿನ ವಾತಾವರಣ ಎಲ್ಲ ಸರಿಯಾಗಿಲ್ಲ ಅನ್ಸುತ್ತೆ, ಅವ್ರ ಆರೋಗ್ಯ ಬೇರೆ ಕೆಟ್ಟೋಗಿತ್ತು. ನಾನು ತುಂಬಾ ಚೆಕಪ್ ಎಲ್ಲ ಮಾಡಿಸ್ದೆ, ಆದ್ರೆ ನನ್ ಬ್ಯಾಡ್ ಲಕ್ ಅವರಿಬ್ರು ಉಳಿಲೇ ಇಲ್ಲ ಅಂತ ಸುಳ್ಳು ಹೇಳೋಣ. ಹೇಗೂ ಇವ್ರೇನ್ ಬಂದ್ ನೋಡಿರ್ತಾರ? ಹೇಗೂ ನಿಮ್ ಮಾತನ್ನ ನಿಮ್ ತಮ್ಮ ನಂಬೇ ನಂಬ್ತಾರೆ. ಅಕ್ಕ, ಬಾವ ಹೇಗಿದ್ದೀರಾ? ಆರಾಮಿದ್ದೀರಾ? ಅತ್ತೆ ಮಾವ ಹೇಗಿದ್ದಾರೆ? ಅವ್ರನ್ನೂ ಕರ್ಕೊಂಡ್ ಬರೋದಲ್ವಾ? ಅಯ್ಯೋ, ಅದೇನು ಅಂತ ಹೇಳಿ ಸನ್ನಿಧಿ, ಅತ್ತೆ ಮಾವನ ಫಾರಿನಿಗೆ ಕರ್ಕೊಂಡು ಹೋಗಿದ್ವಿ, ಅಲ್ಲಿ ಎಲ್ಲಾನು ಚೆನ್ನಾಗೇ ಇತ್ತು. ಆದ್ರೆ ಅವ್ರ ಆರೋಗ್ಯ ಇದ್ದಕ್ಕಿದ್ದಾಗೆ ಹದಗೆಟ್ಟು ಹಾಸ್ಪಿಟಲಿಗೆ ಸೇರ್ಸ್ಕೊಂಡಿದ್ವಿ. ಡಾಕ್ಟರು ಎಷ್ಟೇ ಪ್ರಯತ್ನ ಪಟ್ರು ಅತ್ತೆ ಮಾವನ ಉಳಿಸ್ಕೊಳ್ಳೋಕೆ ಆಗಿಲ್ಲ ಕಣೆ. ನನ್ಗಂತೂ ಆ ನೋವಿಂದ ಹೊರಗೆ ಬರೋದಕ್ಕೂ ಆಗಿಲ್ಲ. ಅದಕ್ಕೆ ಹೀಗೆ ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಊರಿಗೆ ಬಂದ್ವಿ. ಅತ್ತೆ, ಮಾವ, ನೀವಿಬ್ರು ಇಲ್ಲಿ? ಅದು ಓಹೋ, ಯಾಕಮ್ಮ ಯಾಕಮ್ಮ ರಾಧಿಕಾ, ನೀನ್ ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ ನಾವಿಬ್ರು ಇಲ್ಲಿ ನಿಮ್ಮೆದ್ರಿಗೆ ಸಿಗ್ತೀವಿ ಅಂತ. ಹೇಗೋ ಎಲ್ಲೋ ಬಿದ್ದು ಸಾಯ್ತಾ ಇದಾರೆ, ನಮ್ ಪಾಡಿಗೆ ನಾವ್ ನೆಮ್ಮದಿಯಾಗಿರೋಣ ಅಂತ ನೀವಿಬ್ರು ಫಾರಿನ್ ಹತ್ಕೊಂಡು ಹೋಗ್ಬಿಟ್ರಿ ಅಲ್ವಾ? ಛೇ, ನಿನ್ನಂತ ಮಗನಿಗೆ ನಾನ್ ಯಾಕಾದ್ರೂ ಜನ್ಮ ಕೊಟ್ನು ಅಂತ ಇವಾಗ ಅನ್ನಿಸ್ತಿದೆ ಕಣೋ, ಇವಾಗ ಅನ್ನಿಸ್ತಾ ಇದೆ. ನಿನಗ್ ಹೋಲ್ಸಿದ್ರೆ ನಿನ್ ತಮ್ಮನೇ ಎಷ್ಟೋ ವಾಸಿ ಕಣೋ. ನಮ್ಗಿಷ್ಟ ಇಲ್ದಿರೋ ಕೆಲ್ಸ ಮಾಡ್ದ, ಆದ್ರೆ ಅದನ್ನ ನಮ್ಮೆದುರಿಗೆ ಮಾಡ್ದ. ಆದ್ರೆ ನೀನು ನಮ್ ಕೈಯಲ್ಲಿ ಆಸ್ತಿ ಮನೆ ಎಲ್ಲಾನು ನಿನ್ ಹೆಸ್ರಿಗೆ ಆಗೋವರೆಗೂ ಚೆನ್ನಾಗಿದ್ದು, ಆಮೇಲೆ ಎಲ್ಲಾನು ತಗೊಂಡು ನಮ್ಮಿಬ್ರನ್ನ ಬೀದಿಗೆ ಹಾಕಿ ನಿನ್ ಹೆಂಡತಿ ಕಟ್ಕೊಂಡು ಫಾರಿನ್ ಹೊರಟೋಗ್ಬಿಟ್ಟೆ. ಛೀ, ನಿನಗೇನೋ ಗೊತ್ತು, ನೀನ್ ಹುಟ್ಟಿದಾಗ ನಮ್ಮನೇಲಿ ಏನೂ ಇರ್ಲಿಲ್ಲ. ಹೇಗೋ ಕಷ್ಟಪಟ್ಟು ಎಲ್ಲಾನು ಬೆಳೆಸಿ ಮಾಡಿ ಅದು ಇದು ಅಂತ ಇಷ್ಟ್ರ ಮಟ್ಟಿಗೆ ಶ್ರೀಮಂತಿಕೆನ ತಂದಿಟ್ಟಿದ್ವಿ. ನಿನ್ಗೆ ಕುಡ್ಸೋದಕ್ ಹಾಲಿರ್ಲಿಲ್ಲ ಕಣೋ. ನಿನ್ನಪ್ಪ ದಿನಗೂಲಿ ಅಂತ ಹೋಗಿ ಹತ್ತು ರೂಪಾಯಿ ತಗೊಂಡ್ ಬಂದು ಹಾಲ್ ತಗೊಂಡ್ ಬರ್ತಿದ್ರು. ಆದ್ರೆ ನೀನು ಛೇ, ತಂದೆ ತಾಯಿ ನೋಡ್ಕೊಳ್ಳೋದಕ್ಕಾಗ್ದೇನೆ ಮನೆನೆಲ್ಲ ಮಾರಿ ನಿನ್ ಹೆಂಡತಿ ಕಟ್ಕೊಂಡು ಬೇರೆ ಕಡೆ ವಿದೇಶಕ್ಕೆ ಹೋಗ್ಬಿಟ್ಟಿಯಲ್ಲೋ, ನೀನ್ ಎಂತ ಮಗನೋ. ಇವಾಗ ತಂದೆ ತಾಯಿ ಇಬ್ರು ತೀರೋಗಿದಾರೆ ಅಂತ ಊರ್ ತುಂಬಾ ಹೇಳ್ಕೊಂಡ್ ಬರ್ತಿದ್ಯಲ್ಲ, ನೀನು ನೀನು ನನ್ ಮಗನ? ಛೇ,
ಅಣ್ಣನ್ಗೇನೋ ಬುದ್ಧಿ ಇರ್ಲಿಲ್ಲ, ಅದಕ್ಕೆ ನೀವಾದ್ರೂ ಬುದ್ಧಿ ಹೇಳೋದಲ್ವಾ? ಅಲ್ಲ, ಇವಾಗೇನೋ ನಿಮ್ಮ ತಂದೆ ತಾಯಿನ ದೂರ ತಳ್ಬಿಟ್ರಿ ಓಕೆ, ಮುಂದೆ ನೀವು ಕೂಡ ಇದೇ ಸ್ಥಿತಿಗೆ ಬರ್ತೀರಾ ತಾನೇ? ಅಟ್ಲೀಸ್ಟ್ ಅಪ್ಪ ಅಮ್ಮಂಗೆ ನೀವು ನೋಡ್ಕೊಳ್ತಾ ಇದ್ರು ನಾನಾದ್ರೂ ನೋಡ್ಕೊಳ್ಳೋದಕ್ಕಿದ್ದೀನಿ, ನಿಮ್ಗೆ ಅದು ಇಲ್ಲ. ಇರೋಳೊಬ್ಳು ಮಗಳು, ಅವಳು ನಿಮ್ಮನ್ನ ಬೀದಿಗೆ ಬಿಟ್ರೆ ನೀವು ಬೀದಿ ಹೆಣ ಆಗೋದಂತೂ ಖಂಡಿತ.
ಯಾಕಕ್ಕ ಯಾಕಕ್ಕ ಹೀಗ್ ಮಾಡಿದ್ರಿ? ನಾಳೆ ದಿನ ನಿಮ್ಮ ಅಣ್ಣ ಅದ್ಕೇನು ನಿಮ್ ತಾಯಿನ ಬೀದಿಗ್ ಬಿಟ್ಟು ಅವ್ರ ಜೀವನನ ನೋಡ್ಕೊಂಡ್ರೆ ಅದನ್ನ ನೋಡಿ ನಿಮ್ಗೆ ಸಂಕಟ ಆಗಲ್ವಾ? ಅವ್ರ ತರನೇ ಅತ್ತೆ ಮಾವನು ಕೂಡ. ಆದ್ರೆ ಅದ್ಯಾವ್ದೋ ನಿಮ್ಗೆ ನೆನಪೇ ಆಗಿಲ್ವಾ? ನಮ್ ತಾಯಿನ ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟೇ ನಮ್ಮ ಅತ್ತೆ ಮಾವನು ಪ್ರೀತಿ ಮಾಡ್ಬೇಕು. ಅವಾಗ ಯಾರು ಬೇರೆಯವರು ಅನ್ಸಲ್ಲ. ನೋಡ್ರಪ್ಪ, ಏನೋ ನಿಮ್ಮಿಬ್ರಿಗೆ ನಾವು ಬೇಡ ಅಂತ ಬೀದಿಲ್ ಬಿಸಾಕಿ ಹೋಗ್ಬಿಟ್ರಿ. ಹೇಗೋ ನಮ್ ಜೀವನ ನಡೀತಾ ಇದೆ. ನಿನ್ ತಮ್ಮ ಒಬ್ಬ ಇರೋದಕ್ ಹೋಗಿ ನಮ್ ಜೀವನ ನಡೀತಾ ಇದೆ ನೋಡು. ಮೊದ್ಲಿಗೆ ನಾನು ನನ್ ಸೊಸೆನೇ ಅಲ್ಲ, ನನ್ ಮಗನೇ ಅಲ್ಲ ಅಂತ ಅವರನ್ನೇ ದೂರ ತಳ್ಳಿಬಿಟ್ಟಿದೆ. ಆದ್ರೆ ಕೊನೆಗೂ ಅವರೇ ಗತಿಯಾಯ್ತು. ನಿಮ್ ಜೀವನ ಸುಖವಾಗಿದೆ ಅಂತ ಗೊತ್ತು, ನಿಮ್ ಜೀವನನ ನೀವು ನೋಡ್ಕೊಳ್ರಪ್ಪ, ನಮ್ಮನ್ ನೋಡೋ ಅವಶ್ಯಕತೆ ಏನಿಲ್ಲ.
ನಮ್ಮ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ನಮ್ಮ ಕಷ್ಟಕ್ಕೆ ಆಗ್ತಾರೆ ಅಂತ ನಾವು ಅಂದ್ಕೊಂಡಿರ್ತೀವಿ, ಆದ್ರೆ ನಾವೇ ಅವ್ರಿಗೆ ಕಷ್ಟ ಆಗಿದ್ದೀವಿ ಅಂತ ಇವಾಗಲೇ ಅಪ್ಪ ನಮಗೂ ಅರ್ಥ ಆಗಿದ್ದು.
ಅತ್ತೆ ಅತ್ತೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ, ಏನೋ ತಿಳಿದೇನೆ ಇಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅತ್ತೆ, ದಯವಿಟ್ಟು ಕ್ಷಮಿಸಿ. ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆ ಕೂಡ ಆಯ್ತು. ಇವಾಗ ಇವಾಗ ಅರ್ಥ ಆಗ್ತಿದೆ ನಿಮ್ ಮಾತೆಲ್ಲ ಕೇಳಿಸ್ಕೊಂಡು. ನನ್ನ ಮಗಳು ನಾಳೆ ದಿನ ನಮ್ಮನ್ ಬೀದಿಗೆ ಬಿಟ್ಬಿಟ್ರೆ ಅವಾಗ ಗೊತ್ತಾಗತ್ತೆ ಅತ್ತೆ ಸಂಕಟ ಏನು ಅಂತ. ದಯವಿಟ್ಟು ಕ್ಷಮಿಸಿ ಅತ್ತೆ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಇನ್ಯಾವತ್ತೂ ಈ ತರ ನಿಮ್ ಜೊತೆ ನಡ್ಕೊಳ್ಳೋದಿಲ್ಲ.
ಅಪ್ಪ ಅಮ್ಮ, ನಂದು ತುಂಬ ದೊಡ್ಡ ತಪ್ಪಾಯಿತು, ದಯವಿಟ್ಟು ಕ್ಷಮಿಸ್ಬಿಡಿ. ಇವಾಗ ನಾನೇನು ತಪ್ಪು ಮಾಡಿದೆ ಅನ್ನೋದು ಅರಿವಾಗಿದೆ. ಇನ್ಯಾವತ್ತೂ ಈ ಥರ ನಡ್ಕೊಳ್ಳೋದಿಲ್ಲ. ದಯವಿಟ್ಟು ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ.
ಕೆಟ್ಟ ಮೇಲೆ ಬುದ್ಧಿ ಬರೋದು ಅನ್ನೋ ಹಾಗೆ ರಜತ್ ಮತ್ತೆ ರಾಧಿಕನಿಗೆ ಎಲ್ರೂ ಮಾತು ಕೇಳಿಸ್ಕೊಂಡು ತಾವೇನ್ ತಪ್ಪು ಮಾಡಿದ್ವಿ ಅನ್ನೋದು ಅರ್ಥ ಆಗತ್ತೆ. ತಮ್ಮ ತಪ್ಪಿನ ಅರಿವು ಮಾಡ್ಕೊಂಡು ಎಲ್ರ ಹತ್ರನೂ ಕ್ಷಮೆ ಕೂಡ ಕೇಳ್ತಾರೆ. ಮತ್ತೆ ಮೊದ್ಲಿನ ಹಾಗೆ ಎಲ್ರೂ ಒಂದಾಗ್ತಾರೆ. ಲತಾ ಶಿವಣ್ಣ ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ವಿಶ್ ಮಾಡಿ ಅಂತ. Hi Latha, wish you happy wedding anniversary, ಯಾವಾಗಲೂ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಲಾಸ್ಟ್ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನಾಳೆ ಒಂದು ಹೊಸ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ.